ನಿನ್ನೆ ಟಾಸ್ಕನ್ನು ನೋಡಿದ್ರೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಯಾವ ರೀತಿ Hanumantha ಮತ್ತು ಧನರಾಜ್ ಅವರು ಪರ್ಫಾರ್ಮೆನ್ಸನ್ನು ನೀಡಿದ್ರು ಅಂತ. ಒಂದು ಟಾಸ್ಕ್ ಚಟುವಟಿಕೆಯನ್ನು ಕೊಡ್ತಾರೆ, ಅದನ್ನು ಅಂದರೆ ನೀರಿನಲ್ಲಿ, ಅಂದರೆ ಜಾರ್ನಲ್ಲಿ ನೀರಿರುತ್ತೆ, ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಒಂದು ಕೈಯಲ್ಲಿ ಇಟ್ಕೋಬೇಕು, ಇನ್ನೊಂದು ಕೈಯಲ್ಲಿ ಒಂದು ಅಂದರೆ ಬೆಂಡ್ ರೀತಿ ಕೊಟ್ಟಿರ್ತಾರೆ, ಅದರಲ್ಲಿ ಏನು ಏಟಾಗಲ್ಲ, ಬಟ್ ಆದರೆ ಅದರಲ್ಲಿ ಒಡೆದು ಬೀಳಿಸ್ಬೇಕಾಗತ್ತೆ. ನಂತರದಲ್ಲಿ ಅದನ್ನು ಹೋಲ್ಡ್ ಮಾಡಿ ನಂತರ ಅಕ್ವೇರಿಯಂ ಗ್ಲಾಸ್ಗೆ ಅದನ್ನು ಹಾಕಬೇಕಾಗತ್ತೆ. ಯಾರು ಜಾಸ್ತಿ ನೀರನ್ನು ಸಂಗ್ರಹ ಮಾಡ್ತಾರೆ ಅವರು ವಿಜಯಶಾಲಿ ಆಗ್ತಾರೆ. Hanumantha ಫಸ್ಟ್ಗೆ ಕೈ ತಪ್ಪಿ ಅದನ್ನು ಬೀಳಿಸ್ಬಿಡ್ತಾರೆ, ನೀರೆಲ್ಲ ಕೂಡ ಚಲೋಗುತ್ತೆ. ನಂತರದಲ್ಲಿ ಇಬ್ಬರು ಕೂಡ ಹೊಡೆದಾಡ್ಕೋತಾರೆ, ಸರಿಯಾಗಿ ಬಾರಿಸ್ತಾರೆ. Hanumantha ಕೂಡ ಸರಿಯಾಗಿ ಧನರಾಜ್ಗೆ ಬಾರಿಸ್ತಾರೆ, ಅದೇ ರೀತಿ ಧನರಾಜ್ ಅವರು ಕೂಡ ಅಷ್ಟೇ. ಚೆನ್ನಾಗಿತ್ತು ಆಟ, ಫನ್ ಎಲಿಮೆಂಟ್ ಕೂಡ ಅಂತಲೇ ಹೇಳ್ಬೋದು. ಫನ್ ಎಲಿಮೆಂಟ್ ಕೂಡ ಇತ್ತು ಮತ್ತು ಇದರಲ್ಲೇ ನೋವಾಗಲ್ಲ. ಬಟ್ ಅದೇ ಆಟದ ಪರಿಸ್ಥಿತಿ ಎಲ್ಲವನ್ನು ಕೂಡ ನೋಡ್ತಾ ಇದ್ದಾರೆ. ಹನುಮಂತನ ಟೀಮ್ ವಿನ್ ಆಗಿದ್ದಾರೆ, ಆದರೆ ಆ ಒಂದು ಟಾಸ್ಕ್ನಲ್ಲಿ Hanumantha ಸೋತಿರ್ಬೋದು. ಬಟ್ ಓವರ್ ಆಲ್ ನೋಡೋದಾದ್ರೆ ಹನುಮಂತನ ಟೀಮ್ ಗೆಲ್ತಾರೆ. ನಿನ್ನೆ ತುಂಬ ಚೆನ್ನಾಗಿ ಬಂತು, ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ. ಧನರಾಜ್ ಮತ್ತೆ Hanumantha ಇಬ್ಬರಲ್ಲಿ ಯಾರು ಸ್ಟ್ರಾಂಗ್ ಅಂತ ನೋಡೋದಾದ್ರೆ ಹನುಮಂತನೇ ಅಂತ ಹೇಳ್ಬೋದು. Hanumantha ಚೆನ್ನಾಗಿ ಆಡ್ತಾ ಇದ್ದಾರೆ, ಮತ್ತೆ ಅವ್ರು ಈ ವಾರ ನಾಮಿನೇಟ್ ಸಹ ಆಗಿಲ್ಲ, Hanumantha ಬಚಾವಾಗಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಬಂತು, ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ.